ಸರ್, ಈಗ ಪಕ್ಷದ ಸಿದ್ಧಾಂತಗಳು ಒಳಪಡಿಸಿ ಪಕ್ಷದ ಕೆಲಸ ಮಾಡ್ತಾ ಇದ್ದಾರೆ. ಅವರು ಸೀನಿಯರ್ ಶಾಸಕರಾಗಿದ್ದಾರೆ. ಅದರಲ್ಲಿ ಅವರನ್ನು ಅಧ್ಯಕ್ಷ ಮಾಡೋದು ತಪ್ಪೇನಿಲ್ಲ, ಮಾಡ್ಬೋದು, ಯಾರನ್ನ ಮಾಡ್ಬೋದು. ಪಕ್ಷದ ಸಿದ್ಧಾಂತ ಒಳಪಡಿಸ್ಕೊಂಡಿರುವ ಎಲ್ಲ ಸದಸ್ಯರಿಗೆ, ಕಾಂಗ್ರೆಸ್ ಪಕ್ಷದಲ್ಲಿ ಯಾರು ಗೆದ್ದಿದ್ದಾರೆ ಯಾರು ಬೇಕಾದ್ರೂ ಕೊಡ್ಬೋದು, ಅದಕ್ಕೇನು ತೊಂದರೆ ಏನಿಲ್ಲ. ನಾವು ಕೇಳ್ತಾ ಇರೋದು ನಾಮನಿರ್ದೇಶಕರ, ಈಗ ನಮ್ಮ ಕಾರ್ಯಾಧ್ಯಕ್ಷರು ಹೇಳಿದಾಗೆ ನಾಮನಿರ್ದೇಶಕರು ಏನು ಮಾಡ್ತಾ ಇದ್ದಾರೆ, ಕೆ ಎಮ್ ಎಫ್ ಆಗಲಿ, ಡಿ ಸಿ ಸಿ ಆಗಲಿ, ಪ್ರತಿಯೊಂದು ಕೂಡ ಒಬ್ಬ ದಲಿತ ಪರಿಶಿಷ್ಟ ಜಾತಿಯ ವಿಭಾಗದ ಒಬ್ಬ ನಾಮನಿರ್ದೇಶಕರನ್ನು ಎಲ್ಲ ಕಡೆಗೂ ನಮ್ಮನ್ನು ಆಯ್ಕೆ ಮಾಡಿಕೊಡ್ಬೇಕಂತೇಳಿ ನಾವು ಕಳಿಸ್ತೇವೆ.
ಅವಕಾಶ ಮಾಡಿಕೊಡಿ. ಒತ್ತಾಯ.
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನ ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven two double seven zero seven two double seven zero ಅಥವಾ nine one four one zero triple six eight five.
Sir, ಇಲ್ಲ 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 ಆ ಥರ ಹಂಗಂಗೆ ಇದ್ದಿದ್ದರೆ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ನಾಮ ನಿರ್ದೇಶಕರಾಗಿದ್ದಾರೆ ನಗರಸಭೆ. ಕೆಲವೊಂದೆಲ್ಲ ಮುಖಂಡಗಳಾಗಿ ಕೆಲವೊಂದು ತೊಂದರೆಗಳಾಗಿದೆ, ಇಲ್ಲ ಅಂತೆಲ್ಲ ಹೇಳ್ತಾ ಇಲ್ಲ. ಈಗ ಆ ವಿಚಾರಗಳಲ್ಲಿ ನಾವೇನು ಶಾಸಕರನ್ನಾಗಲಿ ಜಿಲ್ಲಾ ಉಸ್ತುವಾರಿ ಸಚಿವರನ್ನಾಗಲಿ ನಾವೇನು ಅದನ್ನು ಖಂಡನೆ ಮಾಡ್ತಾ ಇಲ್ಲ. ನಮ್ಮ ರಾಜ್ಯ ಮಟ್ಟದಲ್ಲಿ ಮತ್ತು ರಾಷ್ಟ್ರ ಮಟ್ಟದಲ್ಲಿ, ಇವತ್ತು ಜಿಲ್ಲಾ ಮಟ್ಟದಲ್ಲಿ ಇವತ್ತು ಡಿ ಸಿ ಸಿ ಬ್ಯಾಂಕ್ ಆಗ್ಬೋದು, ಕೆ ಎಮ್ ಎಫ್ ಆಗ್ಬೋದು, ಇಂಥ ನಾಮನಿರ್ದೇಶಕರು ಮಾಡಬೇಕು ಅಂದಾಗ ಎಲ್ಲರಿಗೂ ಅವಕಾಶ ಮಾಡಿಕೊಡೋ ಹಾಗೆ ನಮ್ಮ ಪರಿಶಿಷ್ಟ ಜಾತಿಯ ಎಸ್ ಸಿ ವಿಭಾಗದ ಪದಾಧಿಕಾರಿಗಳು ಕೂಡ ನಾವು ಮಾಡಿಕೊಡ್ಬೇಕು ಅಂತೇಳಿ ಅವರಲ್ಲೇ ನಾನು ವಿನಂತಿ ಮಾಡ್ತೀನಿ.
ಗಣನೆ ತಗೊಂಡು ಸಂವಿಧಾನ ಬುಡಕ್ಕೆ ಕೈ ಹಾಕಿದ್ರೆ ಬಿ ಜೆ ಪಿ ಪಕ್ಷ ಈ ದೇಶದಲ್ಲಿ ಇರಲ್ಲ. ಆಗಲೇ ಎರಡು ಸಾವಿರದ ಹತ್ತೊಂಬತ್ತರಲ್ಲೇ ಅವ್ರಿಗೆ ಯಾವ ಸ್ಥಾನಮಾನಗಳು ಕೊಟ್ಟಿದ್ದಾರೆ ಅಂತ ಅನ್ನೋದು ಎರಡು ಸಾವಿರ ಸಾರಿ ಎರಡು ಸಾವಿರದ ಇಪ್ಪತ್ತ ಮೂರರ ಚುನಾವಣೆಯಲ್ಲೇ ಯಾವ ಸ್ಥಾನಮಾನ ದೇಶದಲ್ಲಿ ಜನ ಕೊಟ್ಟಿದ್ದಾರೆ ಅನ್ನೋ ಸಂವಿಧಾನದ ವಿರುದ್ಧವಾಗಿ ಮಾತಾಡೋದಕ್ಕೆ ಗೊತ್ತಾಗ್ತಾ ಇದೆ. ಅದಕ್ಕೋಸ್ಕರ ಆರ್ ಎಸ್ ಎಸ್ ಮುಖಂಡರಿಗೆ ಒಂದು ಎಚ್ಚರಿಕೆ, ಸಂವಿಧಾನ ಬುಡಕ್ಕೆ ಕೈ ಹಾಕಕ್ಕೆ ಹೋಗಬೇಡಿ. ಮುಂದಿನ ಒಂದು ಎರಡು ಸಾವಿರದ ಇಪ್ಪತ್ತೊಂಬತ್ತರ ಚುನಾವಣೆಯಲ್ಲಿ ಏನು ರಾಹುಲ್ ಗಾಂಧಿಯವ್ರ ನಾಯಕತ್ವ ಬರ್ತಾ ಇದೆ, ಆ ಅದೇ ಒಂದು ಸಾದೃಶ್ಯವಾಗಿ ನಿಮಗೆ ಎಚ್ಚರಿಕೆ ಆಗ್ತಾದೆ ಅಂತೇಳಿ. ಪರಿಶಿಷ್ಟ ಜಾತಿ ವಿಭಾಗಕ್ಕೆ ಗಣನೆ ತಗೊಳ್ತಾ ಇಲ್ಲ, ಮುಖ್ಯವಾಗಿ ಗಣನೆ ತಗೊಳ್ತಾ ಇಲ್ಲ. ಯಾಕಂದರೆ ಬೇರೆ ಸೆಲ್ ಕೊಡುವಂಥ ಸ್ಥಾನಮಾನ ಎಸ್ ಸಿ ಡಿಪಾರ್ಟ್ಮೆಂಟ್ಗೆ ರಾಜ್ಯ ಮಟ್ಟದಲ್ಲಿ ಗಣನೆ ತಗೊಳ್ತಾ ಇಲ್ಲ ಅನ್ನೋದು ನಮ್ಮ ಪದಾಧಿಕಾರಿಗಳು ಮತ್ತು ಜಿಲ್ಲಾಧ್ಯಕ್ಷಗಳು, ರಾಜ್ಯ ಮಟ್ಟ ಪದಾಧಿಕಾರಿಗಳು ಮತ್ತು ರಾಜ್ಯಾಧ್ಯಕ್ಷರ ಒಂದು ಒತ್ತಾಯ. ಅದಕ್ಕೋಸ್ಕರ ನಮ್ಮನ್ನು ಗಣನೆ ತಗೊಳ್ಬೇಕು. ನೀವು ಯಾರನ್ನೇ ಆಯ್ಕೆ ಮಾಡುವಾಗ ಪಕ್ಷಕ್ಕೆ ದುಡದೇ ಇರುವಂಥ ವ್ಯಕ್ತಿಗಳನ್ನು, ಯಾವುದೋ ಒಬ್ಬ ರಾಜಕೀಯ ನಾಯಕರನ್ನ ಫಾಲೋ ಮಾಡೋಂಥ ವ್ಯಕ್ತಿಗಳಿಗೆ ಇಮಿಡಿಯೇಟ್ ಆಯ್ಕೆ ಮಾಡೋ ಬದಲು ಯಾವುದೇ ಸ್ಥಾನಮಾನ ಕೊಟ್ಟರು ಪ ಪ ಒಂದು ಈ ವಿಭಾಗಕ್ಕೆ ಏನು ಎಸ್ ಸಿ ಡಿಪಾರ್ಟ್ಮೆಂಟ್ ವಿಭಾಗಕ್ಕೆ ಗಮನ ತಗೊಂಡು ಅವರ ಒಂದು ಒಂದು ವಿಚಾರಗಳು ತಿಳ್ಕೊಂಡು ಆಯ್ಕೆ ಮಾಡಿದ್ರೆ ಉತ್ತಮ ಅಂತ ನಮ್ಮ ಎಸ್ ಸಿ ಡಿಪಾರ್ಟ್ಮೆಂಟ್ ಒಂದು ಒತ್ತಾಯ ಮಾಡ್ತಾ ಇದ್ವಿ. ಇದಕ್ಕೆ ಸಹಕಾರ ಕೊಡಬೇಕು ನಮ್ಮ ರಾಜ್ಯಾಧ್ಯಕ್ಷರಾದಂತಹ ಕೆ ಪಿ ಸಿ ಸಿ ಅಧ್ಯಕ್ಷರಾದಂಥ ಡಿ ಕೆ ಸಾಹೇಬರಾಗಲಿ ಮತ್ತು ಸಿದ್ದರಾಮಯ್ಯ ಸಾಹೇಬರಾಗಲಿ ಮತ್ತು ನಮ್ಮ ನಮ್ಮ ಸಮುದಾಯದ ನಾಯಕರುಗಳು ಇದಕ್ಕೆ ಸಹಕಾರ ಕೊಡಬೇಕು ಅಂತ ನಮ್ಮ ಎಸ್ ಸಿ ಡಿಪಾರ್ಟ್ಮೆಂಟಿಂದ ಒತ್ತಾಯ ಮಾಡ್ತಾ ಇದ್ದೀವಿ.